ಬಜೆಟ್ನ
ನೋಡಿ, ನಾನು ಮಧ್ಯ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿ, ನೀವು ಕರ್ನಾಟಕ ರಾಜ್ಯದಿಂದ ಪ್ರತಿನಿಧಿಯಾಗಿದ್ದೀರಿ, ನಮ್ಮ ರಾಜ್ಯಕ್ಕೆ ನೀರಾವರಿಗೆ, ಬೆಂಗಳೂರು ನಗರಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಹೆಚ್ಚಿಗೆ ಎಲ್ಲ ಥರದಲ್ಲೂ ಸಹಾಯ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದೆ. ಪ್ರೈಮ್ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಮಾಡಿದ್ದೆ, ಟೈಮ್ ಕೊಡಿ ಬಂದು ನಾನು ಕೇಳಬೇಕು ಅಂತ. ಈ ವರ್ಷ, ಹೋದ ವರ್ಷ ನೀರಾವರಿ ಕೊಡ್ತೀವಿ ಅಂತ ಸೇರಿಸಿದ್ರು, 5,200 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಸೇರಿಸಿದ್ರು. ಕೆಲವು ರೈಲು ಯೋಜನೆ ಬಗ್ಗೆ ಸೇರಿಸಿದ್ರು. ಬೆಂಗಳೂರು ನಗರ ಫೈನಾನ್ಸ್ ಕಮಿಷನಲ್ಲಿ, ಆ ಪ್ಲಾನಿಂಗ್ ಕಮಿಷನ್ನಲ್ಲೆಲ್ಲ ಮೊದಲೆಲ್ಲ ಪ್ರಸ್ತಾವನೆ ಇತ್ತು. ಈಗ ಯಾವುದೂ ಇಲ್ಲ, ಕರ್ನಾಟಕಕ್ಕೂ ಇಲ್ಲ, ದಕ್ಷಿಣ ಭಾರತಕ್ಕೂ ಇಲ್ಲ. ಇಂಥ ದೊಡ್ಡ ಅನ್ಯಾಯ ಏನು 9-10 ಬಜೆಟನ್ನು ಕೇಂದ್ರ ಸರ್ಕಾರ NDA government ಮಂಡಿಸಿದೆ. ಇಷ್ಟು ಕಳಪೆ ಬಜೆಟನ್ನು ನಾನು ಯಾವಾಗಲೂ ನೋಡಲಿಲ್ಲ. ನಮ್ಮ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಇದ್ರ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ನಾವು ರೂಪಿಸ್ತೇವೆ. ಆಯಿತು, ಇದು ಎಲೆಕ್ಷನ್ಗೆ ಹೋಗೋ ಬಜೆಟ್ಟು, ಕೆಲವರು ಮ್ಯಾನಿಫೆಸ್ಟೋ ಬಜೆಟ್ ಅಂತ ಹೇಳ್ಬೋದು. ಬಟ್ ಅಟ್ಲೀಸ್ಟ್ ಅವ್ರಿಗೆ ಆತ್ಮವಿಶ್ವಾಸ ಇರೋಂಥವ್ರು ಜನರಿಗೆ ಏನು ಕೊಡ್ತೀವಿ ಅನ್ನೋದಾರು ಅವರ ದಿಕ್ಸೂಚನೆ ಬಹುಶಃ ಇಲ್ಲಿ ಹೇಳಬೇಕಾಗಿತ್ತು. ನಿನ್ನೆ ಪ್ರೆಸಿಡೆನ್ಷಿಯಲ್ ಅಡ್ರೆಸ್ಸಲ್ಲೂ ಕಾಣಲಿಲ್ಲ, ಇವತ್ತು ಕಾಣಲಿಲ್ಲ. ನಮ್ಗೆ ಭಾಳ ನಿರಾಶೆ ಆಗಿದೆ.
ಸರ್, ನಿಮ್ಮ ಸಹೋದರ ಮತ್ತು ಸಂಸದ DK Suresh ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಇದೇ ರೀತಿ ಅನ್ಯಾಯ ಆದ್ರೆ ಪ್ರತ್ಯೇಕ ರಾಷ್ಟ್ರ ಮಾಡಬೇಕಾಗುತ್ತೆ ದಕ್ಷಿಣ ಭಾರತ.
ಅಲ್ಲ, ಜನ ಏನು ಮಾಡ್ತಾರೆ ಅಂದರೆ, ನಾನು ಅಖಂಡ ಭಾರತದವನು, ಅವರು ಜನರ ಅಭಿಪ್ರಾಯ ಹೇಳಿದಾರಷ್ಟೇ. ಜನ ಆ ರೀತಿ ಯೋಚನೆ ಮಾಡ್ತಾರೆ, ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ. ನಾನು ಅಖಂಡ ಭಾರತದವನು, ಭಾರತ ಒಂದೇ. ಅದು ಅವರ ಜನರ ಭಾವನೆ, ಒಬ್ಬ ಏನು ನಮ್ಗೆ ಅನ್ಯಾಯ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ ಅಷ್ಟೇ. ನಾನಂತೂ ಭಾರತ ಒಗ್ಗಟ್ಟಿರಬೇಕು ಅಷ್ಟೇ, ಭಾರತ ಒಗ್ಗಟ್ಟಿರಬೇಕು.
ಅಂದ್ರೆ ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಿದ್ರೆ ಸರ್ ಬಿಜೆಪಿ.
ನಾವೆಲ್ಲ ಭೂತಾಯಿ ಮಕ್ಕಳು, ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಒಂದೇ, ಎಲ್ಲೂ ಅನ್ಯಾಯ ಆಗಬೇಕು. ಹಿಂದಿ ಬೆಲ್ಟ್ಗೂ ಏನೋ ಒಂದು ಪ್ರೋತ್ಸಾಹ ಕೊಡ್ತೀರಿ, ಅದೇ ನಮ್ಮ ಕಟ್ಟ ಕಡೆಯ ಕೊನೆ ಹಳ್ಳಿಗೂ ಕೂಡ ನ್ಯಾಯ ಸಿಗಿಸ್ಬೇಕು.
ಸರ್, ರಾಜ್ಯ ಸರ್ಕಾರ ಏನೇನು ಡಿಮ್ಯಾಂಡ್ ಮಾಡಿ ಸರ್ ಈ ಬಾರಿ ಬಜೆಟ್ಗೆ? ರಾಜ್ಯ ಸರ್ಕಾರ ಏನೇನು ಡಿಮ್ಯಾಂಡ್ ಮಾಡಿ ಸರ್ ಈ ಸರಿ?
ನಾವು ರಾಜ್ಯ ಸರ್ಕಾರ ನೋಡಿ 26 ಜನ MPಗಳಿದ್ದಾರೆ ರೀ ಅವರ ಬೆಂಬಲವಾಗಿ. ಈಗ ಇನ್ನೊಬ್ರು ಸೇರ್ಕೊಂಡ್ಬಿಟ್ಟಿದ್ದಾರೆ, 27 ಹಾಸನದವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಈಗ ಮಂಡ್ಯ ಮೊದಲೇ ಸೇರ್ಕೊಂಡ್ಬಿಟ್ಟಿದ್ರಲ್ಲ, 27 ಸೇರ್ಕೊಂಡಿದ್ದಾರೆ. 27 ಏನಾದ್ರು ತರಬೇಕಲ್ಲ ಗಿಫ್ಟು ನಮಗೆ. ಏನು ತಂದವರು 27 ಜನ?
ಮೊದಲು ನಾನು 27 ಜನಕ್ಕೂ ಮೊದಲು ಸಂಸತ್ ಮುಂದೆ ಈಗಾರು ಒಗ್ಗಟ್ಟಿನ ಧರಣಿಯಾರು ಸರ್ಕಾರದ ವಿರುದ್ಧ ಧರಣಿ ಮಾಡಲಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಸರ್, ಮಾಜಿ ಶಾಸಕ ಬಿ ಶಿವರಾಮ್ ಅವರು ಒಂದು ಮಾತು ಹೇಳಿದ್ದಾರೆ, 40% ಹೋರಾಟ ಮಾಡಿ ನಾವು ಸರ್ಕಾರಕ್ಕೆ ಬಂದ್ವಿ, ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಕೂಡ ಜಾಸ್ತಿ ನಡೀತಾ ಇದೆ ಪರ್ಸೆಂಟೇಜ್ ಅಂತ ಹೇಳಿದ್ದಾರೆ.
ಹೆಚ್ಚಾಗಿದೆ ಅಂತ.
ನೋ, ಬಿ ಶಿವರಾಮು ವಾರ್ನ್ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ?
ಸರ್, ಈ ಕಡೆ, ಈ ಕಡೆ, ಕ್ಯಾಮ್ರಾ ಕ್ಯಾಮ್ರಾ.
ಬಿ ಶಿವರಾಮಲ್ಲಿ ಯಾರಲ್ಲಿ ಏನಾಯಿದ್ರು ನಮ್ಮ ಹತ್ರ ಬಂದು ಮಾತಾಡಬೇಕು. ಮಾಧ್ಯಮಕ್ಕೆ ಹೋಗಿ ಮಾತಾಡಿದ್ರೆ ಶಿಸ್ತಿನ ಕ್ರಮ ಕೈಗೊಳ್ತೀನಿ.
ಸರ್, ನಿಗಮ.